ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಕರ್ನಾಟಕದಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಟ್ರಸ್ಟ್ಗಳು ಇದೆ. ಆದರೆ ಅವರು ಬಡವರಿಗೆ ಸಹಾಯ ಮಾಡುವವರು ಬಹಳ ಕಮ್ಮಿ. ಪ್ರಚಾರ ಜಾಸ್ತಿ ಎನ್ನುವ ಈ ಕಾಲದಲ್ಲಿ ಜನರ ಸೇವೆ, ಬಡವರ ಸೇವೆ, ಅದರಲ್ಲೂ ಹೆಚ್ಚಾಗಿ ಕಲಾವಿದರಿಗೋಸ್ಕರ ಹೆಚ್ಚು ಸಹಾಯ ಮಾಡುವ ಮನಸ್ಸುಳ್ಳ ವ್ಯಕ್ತಿ ಯಾರಾದರೂ ಇದ್ರೆ ಅದು ಅರಸೀಕೆರೆ ಉಮೇಶ್ ಕುಟುಂಬ. ಇವರ ಕುಟುಂಬವೇ ಸಮಾಜ ಸೇವೆಗಾಗಿ ತಮ್ಮ ಕೈಲಾದ ಸೇವೆಯನ್ನ ಮಾಡುತ್ತಾ ಬಂದಿದ್ದಾರೆ. ಇವರು ಏನೇ ಕಾರ್ಯಕ್ರಮ ಮಾಡಿದರೂ ಕೂಡ ನೂರಾರು ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡುತ್ತಾರೆ. ಅದೇ ರೀತಿ ಶ್ರೀ ಗುರು ರಾಘವೇಂದ್ರ ಸೇವಾ ಕಲಾ ಟ್ರಸ್ಟ್ ವತಿಯಿಂದ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮೇರುನಟಿ, ಹಿರಿಯ ಕಲಾವಿದೆ ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರ ಸ್ಮರಣಾರ್ಥ ಹಾಗೂ ನುಡಿನಮನ ಕಾರ್ಯಕ್ರಮ ಏರ್ಪಡಿಸಿದ್ರು. ಡಾಕ್ಟರ್ ಎಂ ಲೀಲಾವತಿ ನುಡಿ ನಮನ ಕಾರ್ಯಕ್ರಮಕ್ಕೆ ಶ್ರೀ ಗಣೇಶ್ ರಾವ್, ಶ್ರೀ ಗೊರವನಹಳ್ಳಿ ಲಕ್ಷ್ಮೀ ಪ್ರಸಾದ್, ಶ್ರೀಮತಿ ರೂಪಾ ಹೊಸದುರ್ಗ, ಖ್ಯಾತ ನಿರೂಪಕಿ ಸ್ನೇಹ ನೀಲಪ್ಪಗೌಡ, ಅಧ್ಯಕ್ಷರಾಗಿರುವಂತಹ ಶ್ರೀ ಅರಸೀಕೆರೆ ಉಮೇಶ್, ಶ್ರೀಮತಿ ಕಲಾವತಿ, ಶ್ರೀ ಗಂಗಾ, ಪ್ರಜ್ವಲ್, ರವಿ ಆಚಾರ್, ಡಾಕ್ಟರ್ ಚಿಕ್ಕ ಹೆಜ್ಜಾಜಿ, ಮೋಹನ್ ಕಾರ್ಕಳ ಮಜಾ ಟಾಕೀಸ್, ಇನ್ನು ಅನೇಕ ಗಣ್ಯರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕ ಸಾಧಕಿಯರಿಗೆ ಡಾಕ್ಟರ್ ಎಂ ಲೀಲಾವತಿ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಹಿರಿಯ ಕಲಾವಿದರು ಹಾಗೂ ಗಣ್ಯರ ಸಮ್ಮುಖದಲ್ಲಿ ವಿತರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿ ಪ್ರಶಸ್ತಿಗಳನ್ನು ಪಡೆದು ಅರಸೀಕೆರೆ ಉಮೇಶ್ ಕುಟುಂಬಕ್ಕೆ ದೇವರು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ, ಐಶ್ವರ್ಯ, ಸುಖ, ಸಂಪತ್ತು ಕೊಡಲಿ ಎಂದು ಹಾರೈಸಿದರು. ಅದರಲ್ಲಿ ವಿಶೇಷವಾಗಿ ಸಾರ್ವಜನಿಕರ ಮನಸ್ಸನ್ನ ಗೆದ್ದಿರುವ ಮೇರುನಟಿ ಡಾಕ್ಟರ್ ಎಂ ಲೀಲಾವತಿ ಅವರ ಪ್ರಶಸ್ತಿ ಸಿಕ್ಕಿರುವುದು ನಮ್ಮ ಪುಣ್ಯ ಎಂದು ಸಾಧಕರು ಹೇಳಿದರು. ಇನ್ನು ಅರಸೀಕೆರೆ ಉಮೇಶ್ ಅವರು ಮಾತನಾಡಿ, ಸಮಾಜ ಸೇವೆ ಮಾಡುವುದಕ್ಕೆ ಅಧಿಕಾರ ಬೇಕಾಗಿಲ್ಲ, ಒಳ್ಳೆಯ ಮನಸ್ಸಿದ್ದರೆ ಸಹಾಯ ಮಾಡುವ ಮನಸ್ಸು ಇದ್ದೇ ಇರುತ್ತದೆ ಎಂದು ಹೇಳಿದರು.
ಅಮ್ಮ ಅಮ್ಮ, ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ, ನಿನ್ನ ತ್ಯಾಗಕ್ಕೆ ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಅಮ್ಮ ಅಮ್ಮ, ನಿನ್ನ ಪ್ರೇಮಕ್ಕೆ. ಅಮ್ಮ ಅಮ್ಮ, ನಿನ್ನ ಪ್ರೇಮಕ್ಕೆ. ಅಮ್ಮ, ಅಮ್ಮ, ನಿನ್ನ ತ್ಯಾಗಕ್ಕೆ ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರೂ ಇಲ್ಲ ನಿನಗಿಂತ.
ಸೀಮಿತ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತು. ಇವತ್ತು ನಮ್ಮ ಎಲ್ಲ ಕಲಾವಿದರನ್ನ, ಸಾಧಕರನ್ನ ಗುರುತಿಸಿ ನಮ್ಮೆಲ್ಲರ ಪ್ರೀತಿಯ ಗುರು ರಾಘವೇಂದ್ರ ಸೇವಾ ಕಲಾ ಟ್ರಸ್ಟ್ನವರು ಪ್ರಶಸ್ತಿಯನ್ನ ಕೊಡ್ತಾ ಇರೋದು ನಮ್ಮೆಲ್ಲರ ಭಾಗ್ಯ.
ಈ ಮಹಿಳೆಯರಿಗೆ ಬೇಕಾದಷ್ಟು ಭಾಗ್ಯಗಳನ್ನ ಕೊಟ್ಟೆ, ಒಂದಾರು ಚಪ್ಪಾಳೆ ಹೊಡಿದಾವ? ಏ ಹೊಡಿರಮ್ಮ ಚಪ್ಪಾಳೆಯ. ಅಲ್ಲ, ನಿಮಗೆಲ್ಲ ಈ ಭಾಗ್ಯಗಳನ್ನ ಕೊಡೋದಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಏನಾದರೂ ಒಂಚೂರು ಎಣ್ಣೆಯನ್ನ ಕಮ್ಮಿ ಮಾಡ್ಕೊಂಡಿದ್ರೆ ಅವರು ಚಪ್ಪಾಳೆನೂ ಹೊಡೆಯೋರು, ವಿಸಲ್ನೂ ಹೊಡೆಯೋರು. ಆಧಾರ್ ಕಾರ್ಡ್ ಇಟ್ಕೊಂಡು ಕರ್ನಾಟಕವನ್ನ ಪ್ರವಾಸ ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ, ಒಬ್ಬರರು ಚಪ್ಪಾಳೆ ಹೊಡಿತಿದ್ದೀರಾ? ಏ ಹೊಡಿರಿ ಚಪ್ಪಾಳೆ.
ಯಾಕೆ ನಾಲ್ಕು ಜನ ಬಂದಿದ್ದೀರಾ ಅಂತ ಅವರು. ಇವನಿಗೆ ಒಬ್ರು ಇಬ್ರು ಕಂಡಂಗ್ ಕಂಡ್ರೆ, ಡಾಕ್ಟರ್ ಅಮ್ಮಂಗೆ ಒಬ್ರು ನಾಲ್ಕು ಜನ ಕಂಡಂಗ್ ಕಾಣ್ತಿದ್ರ. ಟ್ಯಾಬ್ಲೆಟ್ ತಗೊಬೇಕಾಗಿರೋದು ಯಾರು? ಡಾಕ್ಟರ್. ಡಾಕ್ಟ್ರಮ್ಮ ಟ್ಯಾಬ್ಲೆಟ್.
ವಿಶೇಷತೆ ಮತ್ತೆ ಏನ್ ಲೀಲಾವತಿ ಅವ್ರದ್ದನ್ನೇ ಮಾಡ್ಬೇಕು ಅಂತ ನಿಮ್ಗೆ ಯಾವ ಅನ್ಸಿದ್ದು ಸರ್?
ಮೇಡಮ್, ನಾವು ಮೊದಲಿಂದನೂ ಲೀಲಾವತಿ ಅಮ್ಮನವರ ಅಭಿಮಾನಿ. ಸೊ ಅದಕ್ಕೆ ಅವ್ರು ನಾವಿದ್ದಾಗ ಅವ್ರ ಮನೆ ಅನ್ನದ ಋಣ ನಾನು ತಿಂದಿದ್ದೆ. ಸೊ ಹಾಗಾಗಿ ತೀರಿ ಹೋದ್ಮೇಲೆ ಯಾರು ಇವತ್ತಿನವರು ಕಾರ್ಯಕ್ರಮ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಟ್ರಸ್ಟಿಂದ ಯಾಕೆ ನಮ್ಮ ಲೀಲಾವತಿ ಅಮ್ಮನವರ ನುಡಿ ನಮನ ಕಾರ್ಯಕ್ರಮ ಅವ್ರ ಹೆಸರು ಮಾಡಬಾರ್ದು ಅಂತ ಈ ಕಾರ್ಯಕ್ರಮ ಮಾಡಿ, ಸೊ ಅವ್ರ ಹೆಸರಲ್ಲಿ ನಮ್ಮ ಸಾಧಕ ಸಾಧಕಿ ಏನು ಸಾಧನೆ ಮಾಡಿದ್ದಾರೆ ಅಂಥವ್ರನ್ನೆಲ್ಲ ಗುರುತಿಸಿ ಡಾಕ್ಟರ್ ಎಂ ಲೀಲಾವತಿ ಪ್ರಶಸ್ತಿ ಮತ್ತು ಸಮಾಜದಲ್ಲಿ ಕೆಲಸ ಮಾಡ್ತಕ್ಕ ಎಲ್ಲರೂ ಡಾಕ್ಟರ್ ಎಂ ಲೀಲಾವತಿ ಸಮಾಜ ಸೇವಾರತ್ನ ಪ್ರಶಸ್ತಿ ಅಂತ ನಾವು ಆಯ್ಕೆ ಮಾಡಿ ನಮ್ಮ ಟ್ರಸ್ಟ್ ವತಿಯಿಂದ ಆ ತಾಯಿ ಹೆಸರಲ್ಲಿ ಕೊಟ್ಟಿದ್ದೀವಿ. ವಿನೋದ್ ರಾಜ್ ಸರ್ ಬರಬೇಕಾಯ್ತು, ಕಾರಣಾಂತರಗಳು ಬಂದಿಲ್ಲ.
ಸರ್,
ಸರ್, ಎಷ್ಟು ಜನ ಕೊಟ್ಟಿದ್ರ ಸರ್?
ಸರ್, ಹೆಚ್ಚು ಕಡಿಮೆ ಒಂದು 110 ಜನಕ್ಕೆ ಕೊಟ್ಟಿದ್ದೀವಿ ನಾವು.
ಸರ್, ಪ್ರತಿ ವರ್ಷನೂ ಇದೇ ತರ ಮಾಡ್ಕೊಂಡ್ ಬರ್ತಾರೆ?
ಖಂಡಿತ ಮಾಡ್ತೀವಿ. ಈ ಕಾರ್ಯಕ್ರಮದಲ್ಲಿ ಇನ್ನೂ ಮುಂದೆ ಕಾರ್ಯಕ್ರಮ ಮಾಡ್ತೀವಿ. ಒಳ್ಳೊಳ್ಳೆ ಸಾಧಕರನ್ನ ಗುರುತಿಸ್ಬಿಟ್ಟು ನಮ್ಮ ಟ್ರಸ್ಟ್ಗೆ ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ ಅಂತ ನಾನು ಖಂಡಿತ ಹೇಳ್ತೀನಿ.
ಇವತ್ತಿನ ವಿಶೇಷ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇವತ್ತಿನ ವಿಶೇಷತೆ ಅಂತಂದ್ರೆ, ಇವತ್ತು ನಾವು ಶ್ರೀ ಗುರು ರಾಘವೇಂದ್ರ ಸೇವಾಕಲಾ ಟ್ರಸ್ಟ್ ವತಿಯಿಂದ ಕೆಲವು ಕ್ಷೇತ್ರಗಳಲ್ಲಿ, ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರೋಂಥ ಸಾಧಕ ಸಾಧಕರಿಗೆ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ವಿ. ಪ್ರಶಸ್ತಿ ಪ್ರದಾನ ಮಾಡಿದ್ದೀವಿ.
ಡಾಕ್ಟರ್ ಲೀಲಾವತಿ ಅಮ್ಮ ಅವರು ವರನಟಿ ಅವರ ಒಂದು ಸ್ಮರಣಾರ್ಥ ಇವತ್ತೊಂದು ಕಾರ್ಯಕ್ರಮವನ್ನು ನಮ್ಮ ಅರಸೀಕೆರೆ ಉಮೇಶ್ ಅವರು ತಮ್ಮ ರಾಘವೇಂದ್ರ ಸ್ವಾಮಿ ಸೇವಾ ಕಲಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ರು. ಇದರಲ್ಲಿ ಹಲವಾರು ವಿಭಾಗಗಳಲ್ಲಿ ತಮ್ಮದೇ ಆದ ಸಾಧನೆಯನ್ನು ಮಾಡಿರ್ತಕ್ಕಂಥ ಹಲವಾರು ಸಾಧಕರನ್ನ ಗುರುತಿಸಿ ಅವರಿಗೆ ಒಂದು ಜವಾಬ್ದಾರಿಯನ್ನ, ಅಂದ್ರೆ ಒಂದು ಸನ್ಮಾನವನ್ನ ಮಾಡಿ ಆ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣ ವ್ಯವಸ್ಥೆಯನ್ನ ಮಾಡಿದ್ರು. ಲೀಲಾವತಿ ಅಮ್ಮ ಅವರ ಮಗ ವಿನೋದ್ ರಾಜ್ ಅವ್ರ ಬಗ್ಗೆ ಇವತ್ತು ನಾವು ಬಹಳ ಕೊಂಡಾಡಬೇಕಾಗತ್ತೆ. ಯಾಕಂದ್ರೆ ಅವರು ಯಾವುದೇ ಒಂದು ಸರ್ಕಾರದ ಅನುದಾನಕ್ಕಾಗ್ಲಿ ಸರ್ಕಾರದ ಭೂಮಿಗಾಗ್ಲಿ ಆಸೆ ಪಡದೆ ತಮ್ಮ ಸ್ವಂತ ಜಾಗದಲ್ಲಿ ಅವರ ತಾಯಿಯ ಸ್ಮರಣೆಗೋಸ್ಕರ ದೇವಸ್ಥಾನವನ್ನ ಕಟ್ಟಿ ಇವತ್ತು ಪ್ರತಿದಿನ ನೂರಾರು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಹಾಗೆ ಎಲ್ಲೋ ಒಂದ್ ಕಡೆ ಡಿಸ್ಕಸ್ ಮಾಡುವಾಗ ನನ್ನ ಗಮನಕ್ಕೆ ಬಂತು, ಅವರು ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಿಗೆ ಪ್ರತಿದಿನ 10,000 ರೂಪಾಯಿಗಳ ಮಾಶಾಸನ ಕೂಡ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಇವೆಲ್ಲವೂ ಕೂಡ ಅವರ ತಾಯಿಯ ಒಂದು ಸ್ಮರಣಿಕೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ನಾಗರಿಕ ಸಮಾಜಕ್ಕೆ ಇಂಥವೆಲ್ಲ ಒಂದು ಒಳ್ಳೆ ಸಂದೇಶ ಕೊಟ್ಟಂಗಾಗತ್ತೆ. ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿತ್ತು. ನಮ್ಮ ಅರಸೀಕೆರೆ ಉಮೇಶ್ ಮತ್ತು ಅವರ ತಂಡಕ್ಕೆ.
ನಾನು ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್. ಈವರೆಗೆ ಒಂದು 250 ಧಾರಾವಾಹಿಗಳು ಹಾಗೂ 300 ಸಿನಿಮಾಗಳಲ್ಲಿ ಪಾತ್ರ ಮಾಡಿದ್ದೇನೆ. ಇತ್ತೀಚೆಗೆ ತಾನೇ ಲೀಲಾವತಿಯವರ ದೇಗುಲ ಪ್ರಾರಂಭ ಆಯ್ತಲ್ಲ, ಅವತ್ತಲ್ಲಿದ್ದೆ ನಾನು ಆ ಜಾಗದಲ್ಲಿ. ಅದು ಬಹಳ ಸಂತೋಷ ಸಂಗತಿ. ಇವತ್ತು ನಮ್ಮ ಅರಸೀಕೆರೆ ಉಮೇಶ್ ಅವರು ಶ್ರೀ ಗುರು ರಾಘವೇಂದ್ರ ಒಂದು ಸೇವಾ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಎಂ ಲೀಲಾವತಿಯವರ ಪ್ರಶಸ್ತಿಯನ್ನು ಕೊಡ್ತಿರ್ತಕ್ಕಂಥದ್ದು ಅತ್ಯಂತ ಸಂತೋಷ ಸಂಗತಿ. ಲೀಲಾವತಿಯವರು ಒಬ್ಬ ಮೇರು ನಟಿ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ತುಳು ಭಾಷೆ ಸೇರಿದಂತೆ 5 ಭಾಷೆಗಳಲ್ಲಿ ಅವರು ನಟಿಸಿದ್ದಾರೆ. 600 ಚಿತ್ರಗಳಲ್ಲಿ ಅವರು ಪಾತ್ರ ಮಾಡಿದ್ದಾರೆ. ಅದರಲ್ಲಿ ಕನ್ನಡದಲ್ಲೇ 400 ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ.
50 ವರ್ಷಗಳ ಕಾಲ ಕನ್ನಡ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದಂಥ ಮಹಾನ್ ಅಮರತಾರೆ ಡಾಕ್ಟರ್ ಎಂ ಲೀಲಾವತಿ ಅವರು. ಅವರ ಸೇವೆಯನ್ನು ಮನ್ನಿಸಿ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಬಂದಿದೆ. ಆಮೇಲೆ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಬಂದಿದೆ. ತುಮಕೂರು ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದೆ. ಇಂತಹ ಒಬ್ಬ ಶ್ರೇಷ್ಠ ನಟಿ ಹೆಸರಲ್ಲಿ ಇವತ್ತು ಪ್ರಶಸ್ತಿ ಕೊಡ್ತಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿಯಾಗಿದೆ.
ಓಂ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ನಮಃ. ಕಲಿಯುಗ ದೇವತೆ ಕಮಲಮ್ಮ ದೇವಿ ನಮಃ. TV2ನ ಎಲ್ಲ ಸಮಸ್ತ ವೀಕ್ಷಕರಿಗೆ ನಾನು ಗೊರವನಹಳ್ಳಿ ಶ್ರೀಲಕ್ಷ್ಮಿ ಪ್ರಸಾದ್ ಹೃದಯಪೂರ್ವಕ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಇವತ್ತು ನಾವೆಲ್ಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸೇರಿದ್ದೀವಿ. ಇಲ್ಲಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನಡೀತಾ ಇದೆ. ಡಾಕ್ಟರ್ ಲೀಲಾವತಿ ಅಮ್ಮನವರ ಮೇರು ನಟಿ ಅವರ ಸ್ಮರಣಾರ್ಥ ಅವರ ಹೆಸರಿನಲ್ಲಿ ಅನೇಕ ಸಾಧಕರಿಗೆ ಅರಸೀಕೆರೆ ಉಮೇಶ್ ರವರು ಗುರು ರಾಘವೇಂದ್ರ ಸೇವಾ ಕಲಾ ಟ್ರಸ್ಟ್ ವತಿಯಿಂದ ಅನೇಕ ಸಾಧಕರನ್ನ ಗುರುತಿಸಿ ಅಮ್ಮನವರ ಹೆಸರಿನಲ್ಲಿ ಸನ್ಮಾನವನ್ನ ಮಾಡಿದ್ದಾರೆ. ನನಗೆ ಬಹಳ ಸಂತೋಷ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದದ್ದು ಮತ್ತು ಲೀಲಾವತಿ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ದು ಬಹಳ ಹೆಮ್ಮೆಯ ವಿಷಯ. ಇಲ್ಲಿ ಬಹಳಷ್ಟು ಜನ ಸಾಧಕರಿದ್ದಾರೆ. ಎಲ್ಲರಿಗೂ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ. ಈ ಒಂದು ಅದ್ಭುತ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ಅರಸೀಕೆರೆ ಉಮೇಶ್ ಮತ್ತು ಅವರ ಇಡೀ ತಂಡಕ್ಕೆ ನಾನು ಶುಭಾಶಯಗಳನ್ನ ಕೋರ್ತೀನಿ. ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಧನ್ಯವಾದ.
ನನ್ನ ಹೆಸರು ಭಾಗ್ಯಶ್ರೀ. ಶ್ರೀ ಗುರು ರಾಘವೇಂದ್ರ ಸೇವಾ ಕಲಾ ಟ್ರಸ್ಟ್ ಇಲ್ಲಿ ಅದ್ಭುತವಾದ ಕಾರ್ಯಕ್ರಮಗಳು ಮಾಡ್ತಾರೆ. ಈಗಲೇ ಅಲ್ಲ, ಪ್ರತಿ ವರ್ಷನೂ ಅಷ್ಟೇ ಕರೆದು ಎಲ್ರಿಗೂ ಕಲಾವಿದರನ್ನ ಗುರುತಿಸಿ, ಯಾವುದೇ ಕ್ಷೇತ್ರವಾಗ್ಲಿ ಅವ್ರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ. ಇಂಥ ಕಲಾ ಸೇವಾ ಟ್ರಸ್ಟಿಗೆ ನಿಮ್ಮೆಲ್ಲರ ಧನ ಮನ ತನು ಧನ ಮನ ಎಲ್ಲನೂ ಕೊಟ್ಟು ಅವ್ರನ್ನ ಸಹಕರಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತಿದ್ದೀನಿ. ನಮ್ಮ ಕಲಾ ಗುರು ರಾಘವೇಂದ್ರ ಕಲಾ ಟ್ರಸ್ಟ್ ಮಾತ್ರ ಅದ್ಭುತವಾಗಿ ಕೆಲಸ ಮಾಡ್ತಾರೆ.
ಟ್ರಸ್ಟ್ ಅವರು ಇವತ್ತು ಕನ್ನಡದ ಮೇರು ನಟಿ ದಿವಂಗತ ಲೀಲಾವತಿ ಅಮ್ಮನವರ ಹೆಸರಿನಲ್ಲಿ ಸುಮಾರು ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಹಲವಾರು ಕ್ಷೇತ್ರದ ವಿವಿಧ ಸಾಧಕರಿಗೆ ಪ್ರಶಸ್ತಿ ಕೊಡೋದ್ರ ಮುಖಾಂತರ ನಮ್ಮ ಕನ್ನಡದ ವರನಟಿ ದಿವಂಗತ ಲೀಲಾವತಿ ಅವರ ಹೆಸರಿನಲ್ಲಿ ಈ ರೀತಿ ಪ್ರಶಸ್ತಿ ಕೊಟ್ಟಿರೋದು ಅತ್ಯಂತ ಹರ್ಷದಾಯಕ ವಿಚಾರ. ಈ ತರದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ರವಿ ಆಚಾರ್ ಅವರಿಗೆ ಮತ್ತೆ ಅರಸೀಕೆರೆ ಉಮೇಶ್ ಅವರಿಗೆ ಈ ಮೂಲಕ ಕಲಾವಿದನಾಗಿ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಮಜಾ ಟಾಕೀಸ್ ಮೋಹನ್. ಗುರು ರಾಘವೇಂದ್ರ ಸಂಸ್ಥೆಯಿಂದ ಒಂದು ನಡೆದ ಒಂದು ಡಾಕ್ಟರ್ ಲೀಲಾವತಿ ಅವರ ಸ್ಮರಣಾರ್ಥಕ ಒಂದು ಪ್ರಶಸ್ತಿ ಹಮ್ಮಿಕೊಂಡಿದ್ರು ನಮ್ಮ ಅರಸೀಕೆರೆ ಉಮೇಶ್ ಅವರು. ಇದು ಭಾರಿ ಅದ್ಭುತವಾಗಿ ಮೂಡಿ ಬಂದಿದೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇಂಥ ಕಾರ್ಯಕ್ರಮ ಇನ್ನಷ್ಟು ಬರಲಿ ಅಂತ ನಾನು ಕೇಳ್ಕೊಳ್ತೇನೆ.
ನಾನು ಡಾಕ್ಟರ್ ಗೋವಿಂದ ಸ್ವಾಮಿ, ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಅಧ್ಯಕ್ಷ. ಇವತ್ತು ಅರಸೀಕೆರೆ ಉಮೇಶ್ ಅವರು ತಮ್ಮ ರಾಘವೇಂದ್ರ ಸ್ವಾಮಿ ಕಲಾ ವೇದಿಕೆಯಿಂದ ಲೀಲಾವತಿ ಮೇಡಮ್ ಅವರ ಹೆಸರಲ್ಲಿ ಪ್ರಶಸ್ತಿಯನ್ನ ಕಲಾವಿದರಿಗೆ, ಒಂದಷ್ಟು ಜನ ಸಾಹಿತಿಗಳು ಕೊಡ್ತಾ ಇದ್ದಾರೆ. ಅದರಲ್ಲಿ ನಾವು ಭಾಗವಹಿಸಿದ್ವಿ. ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಇವತ್ತು ಸಾಹಿತಿಗಳು, ಕಲಾವಿದರು ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ಸಮಾಜಕ್ಕೆ ಕೆಲಸ ಮಾಡುವಂಥವ್ರು. ಕಲಾವಿದರು ರಂಜಿಸ್ತಾರೆ, ಸಾಹಿತಿಗಳು ಸಮಾಜಕ್ಕೆ ಅರಿವು ಜಾಗೃತಿ ಮೂಡಿಸ್ತಾರೆ. ಇಂತಹ ಒಂದು ಕಲಾವಿದರಿಗೆ ಗೌರವ ಕೊಡೋದು ತುಂಬಾ ಮುಖ್ಯ. ಅವರಿಗೆ ಪ್ರಶಸ್ತಿ ಕೊಡ್ತಿರೋದು ಹೆಮ್ಮೆ ವಿಷಯ. ಯಾಕಂದ್ರೆ ಎಷ್ಟೋ ಕಲಾವಿದರು, ಸಾಹಿತಿಗಳು ಎಲೆಮರೆ ಕಾಯ್ತಾರಾನೆ ಹೊರಟೋಗ್ಬಿಡ್ತಾರೆ. ತುಂಬಾ ಜನ ನೋಡ್ತೀನಿ ನಾನು, ತುಂಬಾ ಫೇಮಸ್ ಇರೋರ್ಗೆ ಮಾತ್ರ ಪ್ರಶಸ್ತಿಗಳೆಲ್ಲ ಕೊಡ್ತಾರೆ. ಇಲ್ಲಿ ನೋಡಿದೆ, ನನ್ಗೆ ಪರಿಚಯ ಇಲ್ಲ ಅವ್ರು, ಅಷ್ಟು ಜನನು ನನಗೆ ಪರಿಚಯ ಇಲ್ಲ. ನಾನೊಬ್ಬ ಅಕಾಡೆಮಿ ಚೇರ್ಮನ್ ಆದ್ರೂ ಕೂಡ ಪರಿಚಯ ಇಲ್ಲ. ಅಂದ್ರೆ ಅವರು ಒಳ್ಳೆ ಮೂಲ ಮೂಲೆಗಳಲ್ಲಿ ಎಲೆಮರೆ ಕಾಯ್ತಾರ ಇರೋ ಕಲಾವಿದರನ್ನೆಲ್ಲ ಹುಡುಕಿ ಬೇರೆ ಬೇರೆ ಅರಸೀಕೆರೆ, ಬೇರೆ ಬೇರೆ ಭಾಗದ ಕಲಾವಿದರನ್ನೆಲ್ಲ ಇಲ್ಲಿ ಕರ್ಕೊಂಡ್ಬಂದು ಪ್ರಶಸ್ತಿ ಕೊಡ್ತಿರೋದು ನನಗೆ ವೈಯಕ್ತಿಕವಾಗಿ ಹೆಮ್ಮೆ ಅನ್ಸುತ್ತೆ. ಅರಸೀಕೆರೆ ಉಮೇಶ್ ಅವರು ಸ್ವತಃ ಕಲಾವಿದರು, ಆರ್ಕೆಸ್ಟ್ರಾ ಹಾಡುಗಾರರು ಎಲ್ಲ ಆಗಿರೋದ್ರಿಂದ ಅವರ ಒಂದಷ್ಟು ಅವ್ರ ವಲಯ ಒಳ್ಳೆ ರೀತಿಲಿ ಇವತ್ತು ಕೆಲಸ ಮಾಡಿದೆ. ತುಂಬಾ ಒಳ್ಳೊಳ್ಳೆ ಗಣೇಶ್ ರಾವ್ ಅಂತ ಸಾಹಿತಿಗಳು, ಕಲಾವಿದರೆಲ್ಲ ಭಾಗವಹಿಸಿದ್ದಾರೆ. ಹೆಜ್ಜಾಜಿ ಅವರಿದ್ರು, ಎಲ್ಲ ತುಂಬಾ ಜನ, ಖುಷಿ ಆಗುತ್ತೆ. ನಮ್ಗೆ ಗೊತ್ತೇ ಇದೆ, ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಕೊಡುಗೆ ಇರ್ಬೋದು, ಪುನೀತ್ ಅವ್ರ ಕೊಡುಗೆ ಇರ್ಬೋದು, ಈಗ ಲೀಲಾವತಿ ಅವರು, ವಿನೋದ್ ರಾಜ್ ಅವರೆಲ್ಲ ನಾವೆಲ್ಲ ಜೊತೆಲಿ ಅಭಿನಯಿಸಿದೀವಿ. ರಾಜ್ಕುಮಾರ್ ಅವ್ರಿಗೆ ನಾಟಕಕ್ಕೆಲ್ಲ ನಾವು ಕೆಲಸ ಮಾಡಿದೀವಿ.
ಎಲ್ರಿಗೂ ನಮಸ್ತೆ. ನಾನು ಕೃಷ್ಣ ಬೆಳ್ತಂಗಡಿ, ಇದು ನಮ್ಮ ಶಾಲೆ ಚಿತ್ರದ ನಿರ್ದೇಶಕ. ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ಗುರು ರಾಘವೇಂದ್ರ ಸೇವಾ ಕಲಾ ಟ್ರಸ್ಟ್ ಇವರ ವತಿಯಿಂದ ಡಾಕ್ಟರ್ ಲೀಲಾವತಿ ಅಮ್ಮನವರ ಸ್ಮರಣೆಯ ಒಂದು ನುಡಿ ನಮನ ಕಾರ್ಯಕ್ರಮ ಮತ್ತು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತಾ ಇದೆ. ಸೊ ನನ್ನನ್ನು ಕರೆದಿದ್ರು, ನನಗೂ ಕೂಡ ಒಂದು ಗೌರವವನ್ನು ಸಲ್ಲಿಸಿದ್ದಾರೆ ಸಿನಿಮಾ ಕ್ಷೇತ್ರದ ಸಾಧನೆ ಬಗ್ಗೆ. ಸೊ ಈ ಕಾರ್ಯಕ್ರಮದಲ್ಲಿ ಏನಂದ್ರೆ ವಿಶೇಷವಾಗಿ ಶ್ರೀಮತಿ ಲೀಲಾವತಿ ಅಮ್ಮನವರು ಏನಿದ್ದಾರೆ, ನಮ್ಮ ಕನ್ನಡದ ಮೇರು ನಟಿ ಮತ್ತು ವರನಟಿ. ಸೊ ಅವರ ಸಾಧನೆಯನ್ನು ಕೂಡ ನಾವು ಇಲ್ಲಿ ಕೊಂಡಾಡಿ ಅವ್ರು ಏನು ಮೌಲ್ಯಯುತ ಸಂದೇಶವನ್ನ ಕೊಟ್ಟು ಹೋಗಿದ್ದಾರೆ ಸಮಾಜಕ್ಕೆ, ಸೊ ಅದು ನಮಗೆಲ್ಲ ಮಾದರಿ ಆಗ್ಬೇಕು, ಇಂದಿನ ಜನಾಂಗ ಕೂಡ ಅದನ್ನ ಮುಂದುವರಿಸ್ತಾ ಹೋಗ್ಬೇಕಂತ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿರೋದು.
ಗಣೇಶಾಯ ನಮಃ. ಮೊದಲಿಗೆ ರೈತರಿಗೆ, ಸೈನಿಕರಿಗೆ, ಗುರುಗಳಿಗೆ, ತಂದೆ ತಾಯಿಗೆ, ಇಲ್ಲಿ ಸೇರಿರುವಂತ ಎಲ್ಲರಿಗೂ ವಂದಿಸುತ್ತಾ, ನಮ್ಮ ತಂದೆ ತಾಯಿಯರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ತುಂಬಾ ತುಂಬಾ ನನಗೆ ಹೇಳ್ಬೇಕು ಅಂದ್ರೆ ಬಹಳ ಅದ್ಭುತವಾಗಿ ಇದಾಗುತ್ತೆ. ಅವರು ಮೊದಲು ಈಗ ಟೈಮಿಂಗ್ಸ್ ಇರಲಿಲ್ಲ ಅವ್ರಿಗೆ. ಸೂರ್ಯ ಹುಟ್ಟೋದ್ ಕೊಲ್ಕೋಬೇಕಾಯ್ತು, ಸೂರ್ಯ ಹುಟ್ಟಿದ ಮೇಲೆ ಮನೆಗೆ ಬರ್ಬೇಕಾಯ್ತು. ಅಂತ ಕಾಲದಲ್ಲಿ ಇವಾಗ ಯಂತ್ರಗಳಿಲ್ಲ. ಅಂತ ಕಾಲದಲ್ಲಿ ಕೆರೆಕಟ್ಟೆ, ಗೋಗಟ್ಟೆ, ಸಿರಿಧಾನ್ಯ ಬೆಳೆದು ಅನೇಕ ಕಷ್ಟಪಟ್ಟಿದ್ದಾರೆ. ಅವ್ರಿಗೆ ಏನಾದ್ರೂ ಒಂದು ಎಲ್ಲಾದ್ರೂ ಗುರುತಿಸ್ತಾರೆ ಇವತ್ತಿನ ಮಾಧ್ಯಮದಲ್ಲಿ. ಆದ್ರೆ ಅವ್ರ ಒಂದು ಮಾಧ್ಯಮದಲ್ಲಾಗ್ಲಿ ಒಂದು ಇದಲ್ಲಿ ಎಲ್ಲೂ ಬಂದಿಲ್ಲ. ಅದಕ್ಕೋಸ್ಕರ ನಾನು ಯತ್ನ ಮಾಡ್ತಾ ಇದ್ದೆ. ಅದೇ ಟೈಮಲ್ಲಿ ದೇವ್ರ ದಯೆಯಿಂದ ನಮ್ಮ ಅರಸೀಕೆರೆ ಉಮೇಶ್ ಅವರು ಬಂದ್ರು, ನಮ್ಮ ತಂದೆ ತಾಯಿಯನ್ನ ಸಾಧನೆ ಬಗ್ಗೆ ಗುರುತಿಸಿರು. ಅವ್ರಿಗೆ ಅತ್ಯುತ್ತಮ ಕೃಷಿಕರು ಅಂತ ಒಂದು ಪ್ರಶಸ್ತಿ ಕೊಟ್ಟು ಅವ್ರ ಪರವಾಗಿ ನಮ್ಮ ತಂದೆ ತಾಯಿ ಶ್ರೀಮತಿ ಶ್ರೀ ಲಕ್ಷ್ಮಮ್ಮ ಬೋರಯ್ಯ ಅವ್ರ ಪರವಾಗಿ, ನಮ್ಮ ಕುಟುಂಬದಸ್ಥರ ಪರವಾಗಿ, ನಾವೆಲ್ಲರ ಸ್ನೇಹಿತರ ಪರವಾಗಿ ನಾನು ಅವ್ರಿಗೆ ಪ್ರಶಸ್ತಿ ತಗೊಂಡಿದ್ದೀನಿ. ಅವ್ರಿಗೆ ಈ ಪ್ರಶಸ್ತಿ ನನಗಲ್ಲ, ನಮ್ಮ ತಂದೆ ತಾಯಿಗೆ ಸಲ್ಲಬೇಕು.
ಕಲಾವಿದರ ಬದುಕು ನಾವೆಲ್ಲರೂ ಸೆಲೆಬ್ರೇಟ್ ಮಾಡಿದ ಮಾತ್ರಕ್ಕೆ ಅವರಷ್ಟೇ ಸುಖಮಯವಾಗಿರ್ತಾರೆ ಅಂತ ನಂಬೋದು ಕಷ್ಟ. ಯಾಕಂದ್ರೆ ಅವ್ರಿಗೂ ಕೂಡ ಸವಾಲುಗಳು, ಕಷ್ಟಗಳನ್ನ ನಾವು ಎದುರಿಸಿರೋದು ನೋಡಿರ್ತೀವಿ. ಹಾಗಾಗಿ ಅಂತಹದ್ದೇ ಸವಾಲು ಸಾಧನೆಗೈದಿರುವಂತಹ ಬೇರೆ ಬೇರೆ ಕ್ಷೇತ್ರದ ಗಣ್ಯರನ್ನ ಗುರುತಿಸಬೇಕು ಅಂತ ಹೊರಟಾಗ ಶ್ರೀ ಅರಸೀಕೆರೆ ಉಮೇಶ್ ರವರು ವಿನೋದ್ ರಾಜ್ ಅವರ ಒಂದು ಸಹಭಾಗಿತ್ವದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಲೀಲಾವತಿ ಅಮ್ಮನವ್ರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೊರಟರು. ನಾಡಿನ ಸಾಕಷ್ಟು ಗಣ್ಯರು ಇದಕ್ಕೆ ಸಾಥ್ ನೀಡಿದ್ರು. ಅದು ಕಾರ್ಯಕ್ರಮ ನೋಡಿದ್ರೆ ಪ್ರಾಯಶಃ ತಮಗೆ ಗೊತ್ತಾಗತ್ತೆ, ಅಲ್ಲಿ ಸಿನಿಮಾ ಕ್ಷೇತ್ರ ಇದ್ರು, ರಂಗಭೂಮಿ ಇದ್ರು, ಬೇರೆ ಬೇರೆ ಉದ್ಯಮ ಕ್ಷೇತ್ರ ಇದ್ರು, ಸಮಾಜ ಸೇವೆ ಇದ್ರು, ವೈದ್ಯಕೀಯ ಇದ್ರು, ಶಿಕ್ಷಣ ಕ್ಷೇತ್ರ ಇದ್ರು, ಹತ್ತು ಹಲವು ಕ್ಷೇತ್ರದ ಗಣ್ಯರನ್ನ ಗುರುತಿಸಿ ಇವತ್ತು ಸನ್ಮಾನಿಸಲಾಗಿದೆ. ಪ್ರಾಯಶಃ ಇಂತಹ ಕಾರ್ಯಗಳ ಬಗ್ಗೆ ಮಾತನಾಡೋದಾದ್ರೆ ಬರೀ ಪ್ರಶಸ್ತಿ ಅಂತ ಅಲ್ಲ, ಸುಮಾರು 3-4 ವರ್ಷಗಳ ಕೆಳಗಡೆ ನಾವು ಕೋವಿಡ್ ಸಂದರ್ಭ ಅಂತ ಹೊರಟಾಗ ಕಲಾವಿದರಿಗೆ ಒಂದು ಆಸರೆ ಇರ್ಲಿಲ್ಲ. ಶೂಟಿಂಗ್ ಆಗ್ತಿದ್ದಾಗ ಒಂದಿಷ್ಟು ದುಡ್ಡು ಅಂತ ಬರುತ್ತೆ, ಆದ್ರೆ ಬಾಕಿ ಸಂದರ್ಭದಲ್ಲಿ ಕಲಾವಿದರಿಗೆ ಏನು ಅನ್ನುವಂತಹ ಪ್ರಶ್ನೆ ಮೂಡಿದಾಗ ಅರಸೀಕೆರೆ ಉಮೇಶ್ ಅವರು ಸಾಕಷ್ಟು ಜನ ಕಲಾವಿದರ ಬದುಕಿಗೆ ಫುಡ್ ಕಿಟ್ ಆಗಿರ್ಬಹುದು, ಬೇರೆ ಬೇರೆ ಸಹಾಯ ಹಸ್ತವನ್ನ ಈಗಾಗಲೇ ನೀಡಿದ್ದಾರೆ.
ಈ ಅರಸೀಕೆರೆ ಉಮೇಶ್ ಅವರು ನಮ್ಮ ಲೀಲಾವತಿ ಸ್ಮಾರಕ ಅವಾರ್ಡ್ ಕೊಡುತ್ತಾರಂದ ತಕ್ಷಣ ನಮ್ಗೆ ಇಷ್ಟು ತುಂಬಾ ಒಂಥರ ಹೆಮ್ಮೆ ಅನಿಸ್ತು ಅವ್ರು ನೋಡಿ. 2 ವರ್ಷ ಆಯ್ತು ಇದನ್ನ ಯಾರು ಹಮ್ಮಿಕೊಳ್ಳಿಲ್ಲ. ನಮ್ಮ ಅರಸೀಕೆರೆ ಉಮೇಶ್ ಅವರು ಹೇಳಿದಾಗ ನಾನು ಒಂದು ಸಮಾಜ ಸೇವೆ ನನಗೂ ಮೊನ್ನೆ ಮಾಡ್ತಾ ಇದ್ದೀನಿ. ಮೊನ್ನೆ ಒಂದು ದಾದಾಪೀರ ಅವಾರ್ಡ್ ಬಂತು. ನನ್ ಕೇಳಿದ್ರು, ಮೇಡಮ್ ನಾನು ಇವ್ರದ್ದು ಲೀಲಾವತಿ ಅವ್ರದ್ದು ಒಂದು ಸ್ಮಾರಕ ಮಹೋತ್ಸವವಾಗಿ ಅಂಗವಾಗಿ ನಾವೊಂದು ಸನ್ಮಾನ ಇಟ್ಕೊಂಡಿದ್ದೀನಿ ನಿಮಗೆ ಅಂದ್ರು. ನನ್ಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅರಸೀಕೆರೆ ರಮೇಶ್ ಅವರೇ ನೀವು. ಇದೊಂದು 2 ವರ್ಷ ನಿಮ್ ಹಿಂದಿಂದ ಯಾರು ಮಾಡಿಲ್ಲ, ನೀವು ಮಾಡ್ತೀರಾ, ನಮ್ದು ಬೆಂಬಲ ನಿಮಗೆ ಯಾವಾಗ ಐತಿ ಅಂತ ಹೇಳಿದ್ವಿ.
ನಮಸ್ತೆ, ನನ್ನ ಹೆಸರು ಪ್ರಸಾದ್ ಬುಳ್ಳೂರ್ ಅಂತ. ಬಹಳ 3-4 ತಿಂಗಳಿಂದ ಶ್ರಮಪಟ್ಟು ನಮ್ಮ ಆತ್ಮೀಯರು ಅರಸೀಕೆರೆ ಉಮೇಶ್ ರವರು ಈ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಶಿಕ್ಷಕರು, ಸೈನಿಕರು, ಪೊಲೀಸ್ ಅಧಿಕಾರಿಗಳು, ಕಲಾವಿದರು ಎಲ್ಲರನ್ನೂ ಒಗ್ಗೂಡಿಸಿ ಆ ತಾಯಿ ಲೀಲಾವತಿ ಅಮ್ಮನವರ ಸವಿನೆನಪಿಗೋಸ್ಕರ ಅವರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇದರಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೆಸರು ಮಾಡಿದಂಥ ಅನೇಕ ಗಣ್ಯರು ಇವತ್ತು ಬಂದು ಈ ಸಮಾರಂಭದಲ್ಲಿ ಭಾಗವಹಿಸಿ ಪುಷ್ಪಮಾಲಿಕೆಯನ್ನು ಸ್ವೀಕರಿಸಿ ಜೊತೆಗೆ ಪ್ರಶಸ್ತಿಗಳನ್ನ ಸ್ವೀಕರಿಸಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ತಾಯಿಯ ಹೆಸರಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುವಂತ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ ಸರ್. ಅವ್ರಿಗೂ ಮತ್ತೆ ಅವರ ಧರ್ಮಪತ್ನಿ ಮತ್ತು ಅವರ ಸಹೋದರ ರವಿ ಆಚಾರ್ಯ ಮತ್ತು ಅವರ ಧರ್ಮಪತ್ನಿಯವ್ರಿಗೂ ಕೂಡ.